Hi friends, welcome back to Arsikere Arun YouTube channel. ಎಲ್ಲರೂ ತಮ್ಮನ್ನು ನೋಡಿ ಶಾಕ್ ಆಗಿರ್ತೀರ, ಏನಪ್ಪ ಬೆಂಗಳೂರಲ್ಲಿ ಭಿಕ್ಷೆ ಬೇಡಿ ಕೋಟಿ ಸಂಪಾದನೆ ಮಾಡ್ಬೋದಾ, ಹಂಗಾರೆ ಡಾಕ್ಟರ್ ಇಂಜಿನಿಯರಿಂಗ್ ಓದಿರೋರೆಲ್ಲ ವೇಸ್ಟ್ ಏನಂಗಾರೆ, ಏನಿದ್ರ ಅರ್ಥ ಅಂದರೆ, ಖಂಡಿತ ನನ್ನ ಪ್ರಕಾರ ಈ ಓದಿರೋರಿಗೆ ವ್ಯಾಲ್ಯೂ ಇಲ್ಲ, ಇವಾಗ ವೇಸ್ಟೇ ಅನ್ನಿಸ್ತಾ ಇದೆ. ಯಾಕೆಂದರೆ ಇವತ್ತು ಬೆಂಗಳೂರಲ್ಲಿ ಭಿಕ್ಷೆ ಬೇಡಿ ಸಂಪಾದನೆ ಮಾಡ್ತಾ ಇರಲ್ಲ, ಅವ್ರು ಮಾಡ್ತಕ್ಕಂಥ ದುಡ್ಡು ಇವತ್ತು ಕೋಟಿ ಕೋಟಿ ಖರ್ಚು ಮಾಡಿ ಡಾಕ್ಟರ್ ಇಂಜಿನಿಯರಿಂಗ್ ಓದಿಸ್ತಾರಲ್ಲ, ಅವ್ರು ಮಾಡೋಕ್ಕಾಗ್ತಾ ಇಲ್ಲ. ಬನ್ನಿ ಹಂಗಾರೆ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ ವಿಡಿಯೋದಲ್ಲಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಯಾರೆಲ್ಲ ನಮ್ಮ ಚಾನಲ್ ವಾಚ್ ಮಾಡ್ತಾರೆ, ಪ್ಲೀಸ್ ದಯವಿಟ್ಟು ನಮ್ಮದೊಂದು ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ, ಹಾಗೆ ಪಕ್ಕದಾಗಿರೋ ಆಲ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವು ಫೀಲ್ಡ್ ವರ್ಕ್ ಮಾಡೋದ್ರಿಂದ ಬೆಳಿಗ್ಗಿಂದ ಸಂಜೆವರೆಗೂ ಬೆಂಗಳೂರು ಎಲ್ಲ ಕಡೆ ಓಡಾಡ್ತಾ ಇರ್ತೀವಿ. ಯಾವುದೇ ಒಂದು ಸಿಗ್ನಲ್ ಅಲ್ಲಾಗಿ ಪ್ರತಿಯೊಬ್ಬ ಭಿಕ್ಷುಕರು ಇದ್ದೇ ಇರ್ತಾರೆ. ಅಬ್ಸರ್ವ್ ಮಾಡಿ ನೋಡಿ, ಯಾರೆಲ್ಲ ಹೊರಗಡೆ ಓಡಾಡ್ತಿರ್ತಾರೆ ಅಬ್ಸರ್ವ್ ನೋಡಿ, ಪ್ರತಿ ಸಿಗ್ನಲ್ ಒಬ್ಬರಿಲ್ಲ ಇಬ್ರು ಇದ್ದೇ ಇರ್ತಾರೆ. ಒಂದು ಸಿಗ್ನಲ್ ಅಂದ್ರೆ ಅವ್ರು ಫಿಕ್ಸ್ ಮಾಡ್ಕೊಂಡ್ಬಿಡ್ತಾರೆ ಡೈಲಿ, ಈ ಸಿಗ್ನಲ್ ನಿಂದಿದೆ ಅಡ್ಡ, ಈ ಸಿಗ್ನಲ್ ನಂದಿದೆ ಅಡ್ಡ, ಪರ್ಮನೆಂಟ್ ಕಸ್ಟಮರ್ ಆ ಸಿಗ್ನಲ್ ಅವರು. ನಾನು ತುಂಬ ಕಡೆ ವಾಚ್ ಮಾಡಿ ನೋಡಿದ್ದೀನಿ, half an hour one hour ಕೂಡ ನಿಂತ್ಕೊಂಡು ವಾಚ್ ಮಾಡಿದ್ದೀನಿ, ವಿಡಿಯೋ ಕೂಡ ಮಾಡಿದ್ದೀನಿ. ಬಟ್ ಆ ವಿಡಿಯೋ ಪ್ಲೇ ಮಾಡೋಕ್ಕಾಗಲ್ಲ, ಏನಾದ್ರು ಇನ್ ಕೇಸ್ ಪ್ರಾಬ್ಲಮ್ ಆಗ್ಬೋದಂತವ. ಬಟ್ ಅದಕ್ಕೋಸ್ಕರ ಬಟ್ ಹಂಗೆ ನಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ. ಇವತ್ತು ಒಂದು ಸಿಗ್ನಲಲ್ಲಿ ಎರಡು ನಿಮಿಷಕ್ಕೆ ಒಂದು ಸಿಗ್ನಲ್ ಬೀಳುತ್ತೆ. ನಾನು ಅಬ್ಸರ್ವ್ ಮಾಡಿದೆ ಒಂದು ಎರಡು ಮೂರು ಸಿಗ್ನಲಲ್ಲಿ, ಎರಡು ನಿಮಿಷಕ್ಕೆ ಒಂದು ಸಿಗ್ನಲಲ್ಲಿ ಒಂದು ಒಬ್ಬರು ಇಪ್ಪತ್ತು ರೂಪಾಯಿ, ಒಬ್ಬರು ಐವತ್ತು ರೂಪಾಯಿ, ಒಬ್ಬರು ಹತ್ತು ರೂಪಾಯಿ, ಇನ್ನೊಬ್ರು ಕೆಲವರು ದುಡ್ಡಿರೋರು ನೂರು ರೂಪಾಯಿ, ಈ ಥರ ಎಲ್ಲ ಟಿಪ್ಸ್ ಕೊಟ್ಟಿದ್ದಾರೆ ಒಬ್ಬೊಬ್ಬರಿಗೆ, ಭಿಕ್ಷುಕರಿಗೆ. ನಿಜವಾಗ್ಲೂ ಇದು ಅವ್ರ ಹೊಟ್ಟೆ ಮೇಲೆ ಹೊಡಿಬೇಕು ಅಂತ ನಾನು ಹೇಳ್ತಾ ಇಲ್ಲ, ಜಸ್ಟ್ ನಾನು ಇವತ್ತು ಇದ್ರದ್ದು ಒಂದು ವಿಡಿಯೋ ಮಾಡಬೇಕಾಗಿತ್ತು ಅಂತ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ನಮಗೆ ಶಾಕ್ ಆಗೋಯ್ತು, ಏನಪ್ಪ ಟೂ ಮಿನಿಟ್ಸು ಅಲ್ಲಿ ಸಿಗ್ನಲ್ ಬೀಳೋದು ಮೂವತ್ತು ಸೆಕೆಂಡು, ಎರಡು ನಿಮಿಷಕ್ಕೆ ಆ ಸಿಗ್ನಲ್ ಆಫ್ ಆಗಿ ಮತ್ತೆ ಆನ್ ಆಗುತ್ತೆ. ಮೂವತ್ತು ಸೆಕೆಂಡಲ್ಲಿ ಒಂದು ನೂರರಿಂದ ಇನ್ನೂರು ರೂಪಾಯಿ ಒಬ್ಬರು ಸಂಪಾದನೆ ಮಾಡ್ತಾರೆ ಅಂದರೆ, ಬೆಳಗಿಂದ ಸಂಜೆವರೆಗೂ ಇಷ್ಟೆಲ್ಲ ಕಷ್ಟಪಟ್ಟು ದುಡಿತೀವಿ ಡೆಲಿವರಿ ಬಾಯ್ಸು, ಐನೂರು ರೂಪಾಯಿ ಸಾವಿರ ರೂಪಾಯಿ ಸಂಪಾದನೆ ಮಾಡೋಕೆ ಎಷ್ಟು ಕಷ್ಟ ಬೀಳ್ತಾ ಇದೀವಿ ಬಂಡವಾಳ ಹಾಕೊಂಡು. ಎರಡೇ ಎರಡು ನಿಮಿಷಕ್ಕೆ ನೂರು ಇನ್ನೂರು ರೂಪಾಯಿ ಸಂಪಾದನೆ ಆಗ್ತಾ ಇದೆ. ಹಂಗಾರೆ ಅಲ್ಲಿ ಒನ್ ಅವರ್ಗೆ ಎಷ್ಟು ಸಿಗ್ನಲ್ ಬೀಳುತ್ತೆ? ಎರಡು ನಿಮಿಷಕ್ಕೆ ಒಂದು ಸಿಗ್ನಲ್ ಅಂದರೆ ಒನ್ ಅವರ್ಗೆ ಮೂವತ್ತು ಸಿಗ್ನಲ್ ಬಿತ್ತು. ಮೂವತ್ತು ಸಿಗ್ನಲ್ಗೆ ಒಂದು ಸಿಗ್ನಲ್ಗೆ ನೂರು ರೂಪಾಯಿ ಅಂತ ಇಟ್ಕೊಂಡ್ರು ನಾವು ಮೂವತ್ತು ಸಿಗ್ನಲ್ಗೆ ಎಷ್ಟಾಯಿತು? ಮೂರು ಸಾವಿರ. ಒನ್ ಅವರ್ಗೆ ಮೂರು ಸಾವಿರ. ಒಂದು ದಿನಕ್ಕೆ ಹತ್ತು ಹತ್ತು ಅವರ್ ಭಿಕ್ಷೆ ಬೇಡಲಿ ಸಾಕು. ಒಂದು ದಿನದಲ್ಲಿ ಹತ್ತು ಅವರ್ ಭಿಕ್ಷೆ ಬೇಡಿದ್ರೆ ಮೂವತ್ತು ಸಾವಿರ ಸಂಪಾದನೆ. ಎಲ್ಲಿಗೆ ಹೋಗ್ಬೇಕಪ್ಪ ಸ್ವಾಮಿ ದುಡಿಯೋಕೆ ಇವತ್ತು ಬೆಂಗಳೂರಲ್ಲಿ? ಡಾಕ್ಟರ್ ಇಂಜಿನಿಯರಿಂಗ್ ಎಲ್ಲ ಏನಕ್ಕೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರು ಏನಕ್ಕೆ? ಬಂಡವಾಳ ಇಲ್ಲ, ವಿತೌಟ್ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ ಇದು. ಬೇಡ, ಒಂದು ದಿನಕ್ಕೆ ಮೂವತ್ತು ಸಾವಿರ ಬೇಡ, ಒಂದು ಸಿಗ್ನಲ್ಗೆ ಐವತ್ತು ರೂಪಾಯಿ ಅಂತ ಇಟ್ಕೊಳ್ಳೋಣ. ಎರಡು ಸಿ ಎರಡು ನಿಮಿಷಕ್ಕೆ ಒಂದು ಸಿಗ್ನಲ್ಗೆ ಐವತ್ತು ರೂಪಾಯಿ ಅಂತ ಇಟ್ಕೊಂಡ್ರು ಮೂವತ್ತು ಸಿಗ್ನಲ್ ಎಷ್ಟಾಯ್ತು? ಸಾವಿರದ ಐನೂರು ರೂಪಾಯಿ. ಹತ್ತು ಅವರ್ಗೆ ಎಷ್ಟಾಯ್ತು? ಹದಿನೈದು ಸಾವಿರ. ಕಮ್ಮಿ ಅಂದ್ರೂ ಹದಿನೈದು ಸಾವಿರ ಫಿಕ್ಸು. ಎಷ್ಟಕ್ಕೆ? ಒಂದು ದಿನಕ್ಕೆ. ಒಂದು ತಿಂಗಳಿಗೆ ಎಷ್ಟಾಯ್ತು? ಅದೇ ಒಂದು ತಿಂಗಳಿಗೆ ಎಷ್ಟಾಗುತ್ತೆ ಅಲ್ಲಿಗೆ? ಮೂರು ಲಕ್ಷ. ಪರ್ ಡೇಗೆ ಹದಿನೈದು ಸಾವಿರ ಅಂದರೆ ಒಂದು ತಿಂಗಳಿಗೆ ಮೂರು ಲಕ್ಷ. ಪರ್ ಡೇಗೆ ಮೂವತ್ತು ಸಾವಿರ ಅಂದರೆ ಒಂದು ತಿಂಗಳಿಗೆ ಆರು ಲಕ್ಷ. ಯಾರು ಸ್ವಾಮಿ ಸಂಪಾದನೆ ಮಾಡ್ತಾರೆ ಇವತ್ತು ಆರು ಲಕ್ಷ ರೂಪಾಯಿ?
ಖಂಡಿತ ಆಗ್ತಾ ಇದೆ, ನಮ್ಮ ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಹಾಕಲ್ಲ, ಏನೋ ಅಂದ್ಕೋಬೋದು ನೀವು, ಏ ಏನು ಎಲ್ಲರೂ ಹೋಗೋರೆಲ್ಲ ಐವತ್ತು ರೂಪಾಯಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಬಿಡ್ತಾರೆ, ಯಾರೋ ಒಬ್ಬೊಬ್ರು ಕೊಡ್ತಾರೆ ಅನ್ಬೋದು. ಖಂಡಿತ ಯಾರೋ ಒಬ್ಬೊಬ್ಬರೇ ಕೊಡೋದು, ಎಲ್ಲರೂ ಕೊಡಲ್ಲ. ಒಂದು ಸಿಗ್ನಲಲ್ಲಿ ಹತ್ತು ಹದಿನೈದು ಜನ ಬೇಡಿದ್ರೆ ಅಲ್ಲೆಲ್ಲ ಇಬ್ಬರು ಮೂರು ಜನ ಆದ್ರೆ ಕೊಟ್ಟೇ ಕೊಡ್ತಾರೆ. ನಾನು ನೋಡಿದ್ದೀನಿ, ಒನ್ ಅವರ್ ವಾಚ್ ಮಾಡಿದ್ದೀನಿ, ಕೊಟ್ಟೇ ಕೊಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟ್. ಪ್ರತಿಯೊಂದು ಸಿಗ್ನಲಲ್ಲಿ ಕೊಡ್ತಾರೆ, ಆದ್ರೆ ಎಲ್ರಿಗೂ ಕೊಡಲ್ಲ. ಏಜ್ ಆಗಿರೋರು ಇರ್ತಾರೆ, ಕಣ್ ಕಾಣದಿರೋರು, ಕೈ ಕಾಲು ಇಲ್ದಿರೋರು, ಇಂಥವರೆಲ್ಲ ಭಿಕ್ಷೆ ಬೇಡಿದ್ರೆ ಖಂಡಿತ ಒಂದು ಕರುಣೆ ಅನ್ನೋದು ಬಂದೇ ಬರುತ್ತೆ ಪ್ರತಿಯೊಬ್ಬರಿಗೂ. ಅವ್ರಿಗೆ ಹತ್ತು ರೂಪಾಯಿ, ಇವಾಗ ಯಾರು ಒಂದು ರೂಪಾಯಿ ಎರಡು ರೂಪಾಯಿ ಭಿಕ್ಷೆ ಯಾರು ಹಾಕಲ್ಲ. ಹಾಕಿದ್ರೆ ಮ್ಯಾಕ್ಸಿಮಮ್ ಹತ್ತು ರೂಪಾಯಿ ಮೇಲೇನೆ, ಹತ್ತು ಇಪ್ಪತ್ತು ಐವತ್ತು ನೂರು ರೂಪಾಯಿ ಕೊಡೋರು ಕೊಡೋರು ಇದ್ದಾರೆ ದುಡ್ಡಿರೋರು. ತುಂಬ ಜನ ನಾನು ವಾಚ್ ಮಾಡಿದ್ದು ಕೊಟ್ಟಿದ್ದಾರೆ. ಕೆಲವರು ಚೆನ್ನಾಗಿರೋರೇ ಭಿಕ್ಷೆ ಬೇಡಕ್ಕೆ ಬರ್ತಾರೆ, ಅಂಥವ್ರಿಗೆ ಯಾರು ಕೊಡಲ್ಲ. ಕೆಲವರು ಕೊಟ್ರು ಅವರೆಲ್ಲ ಗೊತ್ತಿರ್ಬೇಕು, ಕೈ ಕಾಲು ಚೆನ್ನಾಗಿರೋರೆಲ್ಲ ಏನಕ್ಕೆ ಭಿಕ್ಷೆ ಬೇಡ್ತಾರೆ, ಕುಡ್ದು ತಿಂದು ಮಜಾ ಮಾಡೋಕ್ಕಷ್ಟೇ ಭಿಕ್ಷೆ ಬೇಡ್ತಾರೆ. ಬಟ್ ಇನ್ನು ಕೆಲವರು ಬರ್ತಾರೆ ಏಜ್ ಆಗಿರೋ ಅವರಿಗೆಲ್ಲ ನಿಜವಾಗ್ಲೂ ಹಂಗಾದ್ರೆ ಇಷ್ಟೊಂದು ಸಂಪಾದನೆ ಭಿಕ್ಷುಕರಿಗೆ ಆಗ್ತಾ ಇದೆಯಾ, ಏನು ಮಾಡ್ತಾ ಇರಿ ದುಡ್ಡೆಲ್ಲ ಹಂಗಾರೆ? ಆ ಎಲ್ರಿಗೂ ಒಂದು ಕ್ವಶನ್ ಕಾಡುತ್ತೆ. ಯಾರು ಇದ್ರ ಬಗ್ಗೆ ಮಾತಾಡಲ್ಲ, ಯಾರು ತಲೆ ಕೆಡಿಸ್ಕೊಳಕ್ ಹೋಗಲ್ಲ, ಯಾಕಂದ್ರೆ ಅವ್ರ ಕೆಲಸ ಅವ್ರು ಬ್ಯುಸಿ ಆಗಿರ್ತಾರೆ, ಬಂದ್ರ ಹೋದ್ರ ಅಷ್ಟೇನೆ. ಬಟ್ ನಾನು ನೋಡಿರೋ ಮಟ್ಟಿಗೆ ಎಷ್ಟೋ ಸಿಗ್ನಲ್ ವಾಚ್ ಮಾಡಿದ್ದೀನಿ, ಕಂಪಲ್ಸರಿ ಒಂದು ನಿಮ್ ಒಂದು ನಿಮಿಷದಲ್ಲಿ ಒಂದು ಸಿಗ್ನಲ್ ಹಾಕಿ ಆಫ್ ಮಾಡಿ ಆನ್ ಆಗೋದ್ರೊಳಗೆ ನೂರು ರೂಪಾಯಿ ಕಂಪಲ್ಸರಿ ಮಾಡ್ತಾರೆ ಒಂದು ಸಿಗ್ನಲ್ ಬೀಳೋ ಅಷ್ಟೊತ್ತಿಗೆ. ಆ ಒಂದೊಂದು ನಿಮಿಷಕ್ಕೆ ಒಂದು ಎರಡು ನಿಮಿಷಕ್ಕೆ ಒಂದು ಸಿಗ್ನಲ್ ಅಂದ್ರೆ ಎಷ್ಟು ಸಂಪಾದನೆ ಆಗುತ್ತೆ ಸ್ವಾಮಿ? ನೂರು ನೂರು ರೂಪಾಯಿ ಅಂತೆ, ಕಮ್ಮಿ ಅಂದ್ರೆ ನೂರು ರೂಪಾಯಿ ಇಟ್ಕೊಂಡ್ರು ಒನ್ ಅವರಿಗೆ ಮೂರು ಸಾವಿರ. ಎಲ್ಲಿ ಹೋಗ್ಬೇಕು ದುಡಿಯೋಕೆ? ಯಾರು ದುಡಿತಿದ್ದಾರೆ ಇವತ್ತು ಒನ್ ಅವರಿಗೆ ಮೂರು ಸಾವಿರ? ಹತ್ತು ಅವರ್ ಮಾಡಿದ್ರೆ ಮೂವತ್ತು ಸಾವಿರ ಒಂದು ದಿನಕ್ಕೆ. ಯಾರಿಗೆ ಬರ್ತಾ ಇದೆ ಸಂಪಾದನೆ ಮೂವತ್ತು ಸಾವಿರ? ಲೆಕ್ಕ ಹಾಕಿ ಇಲ್ಲೇನೆ. ಇದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಟೂ ಇಯರ್ಸ್ ಬ್ಯಾಕು ಇದ್ರ ಬಗ್ಗೆನೇ ಒಬ್ರು ಯೂಟ್ಯೂಬರು ವಿಡಿಯೋ ಮಾಡಿ ಹಾಕಿದ್ರು, ನಾನು ಕೂಡ ನೋಡಿದ್ದೆ. ಅವರು ಕೂಡ ಹೇಳಿದ್ರು, ಅಬ್ಸರ್ವ್ ಮಾಡಿ ವಾಚ್ ಮಾಡಿ ವಿಡಿಯೋ ಮಾಡಿನೇ ಹಾಕಿದ್ರು ಸಾಕ್ಷಿ ಸಮೇತನೇ. ಬಟ್ ಅದಕ್ಕೆ ತುಂಬ ನೆಗೆಟಿವ್ ಆಗಿ ಕಮೆಂಟ್ಸ್ ಕೊಟ್ಟರು, ಹಂಗೆ ಹಿಂಗೆ ಅಂತ ಎಲ್ಲ ಅವರಿಗೆಲ್ಲ ತುಂಬ ಬೈತಾ ಇದ್ರು. ಬಟ್ ಪರವಾಗಿಲ್ಲ, ಜನಗಳು ಒಪಿನಿಯನ್ ಅದೇನು ಮಾಡೋಕ್ಕಲ್ಲ, ಅವ್ರವ್ರು ಹಿಂಗೆ ಇಷ್ಟ ಬರುತ್ತಂಗೆ ತಿಳಿಸ್ತಾರೆ. ಬಟ್ ಇದು ಬೆಂಗಳೂರಲ್ಲಿ ಒಂದು ದಂಧೆನೇ ಅಂತ ಅಂದ್ಕೋಬೋದು. ಯಾಕೆಂದರೆ ನೀವೇನಾದ್ರು ಅಂದ್ಕೊಳ್ಳಿ, ನಮ್ಮ ಅನಿಸಿಕೆ ನಮ್ಮ ಪ್ರಕಾರ ಹೇಳ್ತಾ ಇದ್ದೀವಿ. ಪ್ರತಿಯೊಂದು ಸಿಗ್ನಲಲ್ಲಿ ನಡೀತಾನೆ ಇದೆ ಇವತ್ತಿದು. ತಿಂಗ್ಳಿಗೆ ಲಕ್ಷಾನುಗಟ್ಟಲೆ ಸಂಪಾದನೆ ಮಾಡ್ತಾ ಇದ್ದಾರೆ. ಬಟ್ ಆ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇದೆ, ಯಾರು ಏನು ಮಾಡ್ತಾ ಇದ್ದಾರೆ ಅಂತ ಇವತ್ತಿನವರೆಗೂ ಯಾರು ಕ್ವಶನ್ ಮಾಡಿ ಕೇಳ್ತಾ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಏ ಭಿಕ್ಷುಕ್ರಲ್ವ ಬಿಡೋ, ಅವ್ರು ಏನೋ ದಿನಕ್ಕೆ ನೂರ ಇನ್ನೂರು ಸಂಪಾದನೆ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಮೆಂಟಾಲಿಟಿಗೆ ನಮ್ಮ ಜನ ಬಂದಿದ್ದಾರೆ. ನಮ್ಮ ಗೌರ್ಮೆಂಟು ಅಷ್ಟೇನೆ ಕೇಳೋಕೆ ಹೋಗ್ತಾ ಇಲ್ಲ. ಬಟ್ ಇದು ಸಂಪಾದನೆ ಬೇರೆ ಲೆವೆಲ್ಗೆ ಆಗ್ತಾ ಇದೆ. ವಿತೌಟ್ ಇನ್ವೆಸ್ಟ್ಮೆಂಟಲ್ಲಿ ಲಕ್ಷ ಲಕ್ಷ ದುಡಿತಾ ಇದ್ದಾರೆ ಇವರು. ಇವತ್ತು ಕಷ್ಟ ಬಿದ್ದು ಬಂಡವಾಳ ಹಾಕೊಂಡು ಬಿಸ್ನೆಸ್ ಮಾಡ್ತಕ್ಕಂಥ ಪ್ರತಿಯೊಬ್ಬರು, ಯಾರು ಡೆಲಿವರಿ ಆಗಿರ್ಬೋದು, ಆಟೋದವರೇ ಆಗಿರ್ಬೋದು, ಕ್ಯಾಬರ್ ಆಗಿರ್ಬೋದು, ಇನ್ನು ಬೇರೆ ಎನಿವನ್ ಯಾರೇ ಆಗಿರ್ಬೋದು, ಅವ್ರು ನಿಜವಾಗ್ಲೂ ದಿನಗೂಲಿ ಕೆಲಸಕ್ಕೋಸ್ಕರ ಬೆಳಿಗ್ಗಿಂದ ಸಂಜೆವರೆಗೂ ಬಿಸಿಲು, ಗಾಳಿ, ಚಳಿ, ಮಳೆಯಲ್ಲಿ ಕಷ್ಟ ಬಿದ್ದು ಮಾಡೋರ್ನು ಅವ್ರ ಖರ್ಚೆಲ್ಲ ತೆಗೆದು ಸಾವಿರ ರೂಪಾಯಿ ಉಳ್ಸೋಕ್ಕಾಗ್ತಾ ಇಲ್ಲ ಇಷ್ಟು ಕಷ್ಟ ಬಿದ್ದು ಮಾಡೋರಿಗೆ. ಬಟ್ ವಿತೌಟ್ ಇನ್ವೆಸ್ಟ್ಮೆಂಟಲ್ಲಿ ಏನೋ ಸ್ವಲ್ಪ ಬಿಸಿಲಲ್ಲಿ ಅಲ್ಲಿ ಇಲ್ಲಿ ಕಷ್ಟ ಮಾಡ್ತಾರೆ, ಇಲ್ಲ ಅಂದರೆ ಅವ್ರಿಗೆ ಫ್ರೀಯಾಗಿ ಬರ್ತಾ ಇಲ್ಲ, ಅವರು ಕಷ್ಟ ಬಿದ್ದು ಬಿಸಿಲಲ್ಲೇ ಮಾಡ್ತಾ ಇದ್ದಾರೆ. ಬಟ್ ಇನ್ವೆಸ್ಟ್ಮೆಂಟ್ ಇಲ್ದೇ ಅಷ್ಟು ಸಂಪಾದನೆ ಆಗ್ತದೆ ಅಂದರೆ ಬೇರೆ ಯಾವ ಬಿಸ್ನೆಸ್ಸಲ್ಲೂ ಆಗಲ್ಲ.
ಈ ಬಿಸ್ನೆಸ್ಸಲ್ಲಿ ಆಗ್ತಾ ಇರ್ತಕ್ಕಂಥ ಸಂಪಾದನೆ ವಿತೌಟ್ ಇನ್ವೆಸ್ಟ್ಮೆಂಟ್ ಯಾವ ಬಿಸ್ನೆಸ್ಸಲ್ಲಿ ಇಲ್ಲ. ಅಷ್ಟು ಸಂಪಾದನೆನ ಈ ಒಂದು ಬಿಸ್ನೆಸ್ಸಲ್ಲಿ ಮಾಡ್ತಾ ಇದ್ದಾರೆ. ಇದು ಬೆಂಗಳೂರಲ್ಲಿ ನೀವು ಡೌಟ್ ಇದ್ರೆ ಬೇಕಾದ್ರೆ ಯಾರಿಗೆ ಅನಿಸಿದ್ರೆ ನೀವೊಂದು ಸಿಗ್ನಲಲ್ಲಿ ಎಲ್ಲರೂ ಬೇಡ್ತಾ ಇದ್ರೆ ವಾಚ್ ಮಾಡಿ ನೋಡಿ. ಒನ್ ಅವರ್ ಟೈಮ್ ಬಿಟ್ಬಿಡಿ, ನಮ್ದಲ್ಲ ಅಂತ ನಿಮ್ಮ ಕೆಲಸ ಕಾರ್ಯ ಏನೇ ಇದ್ರು ಒನ್ ಅವರ್ ಟೈಮ್ ಬಿಟ್ಬಿಟ್ಟು ದೂರದಿಂದ ನಿಂತ್ಕೊಂಡು ವಾಚ್ ಮಾಡಿ ನೋಡಿ. ಒನ್ ಅವರಲ್ಲಿ ಎಷ್ಟು ಸಿಗ್ನಲ್ ಬೀಳುತ್ತೆ, ಅವ್ರಿಗೆ ಎಷ್ಟು ಕಲೆಕ್ಷನ್ ಆಗುತ್ತೆ, ಎಷ್ಟು ಜನ ಕೊಡ್ತಾರೆ ಅಂತವ ನಿಮಗೆ ಅರ್ಥ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ಇವ್ರು ಹೇಳಿದ್ ಸರಿ ಅಂತ ನೀವೇ ತಿಳ್ಕೊಂತೀರ. ಯಾಕೆಂದ್ರೆ ನಾನು ಪ್ರೂಫ್ ಇಲ್ದಲ್ಲ ನಾನು ಯಾವುದೋ ಮಾಡಲ್ಲ ವೀಡಿಯೋನ, ಕಣ್ಣಾರೆ ನೋಡಿದ್ದೀನಿ, ಹಂಗಾಗಿ ಮಾಡ್ತಾ ಇದ್ದೀನಿ. ಆ ವಿಡಿಯೋ ಹಾಕ್ಬಾರ್ದು, ಬಟ್ ನೆಕ್ಸ್ಟು ವಿಡಿಯೋದಲ್ಲಿ ಜನಗಳು ನಿಮ್ಮ ಕಮೆಂಟ್ಸ್ ಒಪಿನಿಯನ್ ಏನು ಅನ್ಸುತ್ತೆ, ವಿಡಿಯೋ ಹಾಕಿ ಏನು ಪ್ರಾಬ್ಲಮ್ ಇಲ್ಲ, ನಾವು ನೋಡ್ಬೋದು ಪರವಾಗಿಲ್ಲ ಅಂತ ಅಂದರೆ ಖಂಡಿತ ನಾನು ನೆಕ್ಸ್ಟ್ ವಿಡಿಯೋ ಅದನ್ನು ಅಪ್ಲೋಡ್ ಮಾಡೇ ಮಾಡ್ತೀನಿ. ನಾನು ಅದರ ಲೈವಾಗಿ ವಿಡಿಯೋ ಮಾಡಿರೋದು ಎಷ್ಟು ಬರ್ತಾ ಇದೆ, ಎಷ್ಟೆಷ್ಟು ಜನ ಎಷ್ಟೆಷ್ಟು ಕೊಡ್ತಾ ಇದ್ದಾರೆ ಕಸ್ಟಮರ್ಗಳು ಟಿಪ್ಸ್ ಅವರಿಗೆ, ಭಿಕ್ಷುಕರಿಗೆ, ಒನ್ ಅವರಲ್ಲಿ ಎಷ್ಟು ಆಗುತ್ತೆ, ಎಷ್ಟು ಅಂದರೆ ದಿನಕ್ಕೆ ಎಷ್ಟಾಗುತ್ತೆ ಅನ್ನೋದು ಕಂಪ್ಲೀಟಾಗಿ ನಿಮಗೆ ವಿಡಿಯೋ ಸಮೇತನೇ ಬೇಕಾದ್ರೆ ತೋರಿಸ್ತೀನಿ. ಬಟ್ ಭಿಕ್ಷೆ ಬೇಡ ತಪ್ಪು ಅಂತ ನಾನು ಹೇಳಲ್ಲ. ಕೆಲವರಿಗೆ ಕೆಲಸ ಮಾಡೋಕ್ಕಾಗಲ್ಲ, ಕಷ್ಟ ಇರುತ್ತೆ ಪಾಪ, ಏನೇನೋ ಕಾಯಿಲೆ ಇರ್ತವೆ, ಬಾಡಿ ಸಪೋರ್ಟ್ ಮಾಡಲ್ಲ, ಏಜ್ ಆಗಿರುತ್ತೆ, ಕಾಲಿರಲ್ಲ, ಈ ಥರದರೆಲ್ಲ ಇರ್ತಾರೆ. ಅಂಥರೆಲ್ಲ ಭಿಕ್ಷೆ ಬೇಡ ತಿನ್ಬೇಕಾಗತ್ತೆ ಅನಿವಾರ್ಯ. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಅವ್ರು ಭಿಕ್ಷೆ ಬೇಡಿದ್ದೆಲ್ಲ ಅವ್ರಿಗೆ ಹೋಗ್ತಾ ಇದೆಯಾ ಅನ್ನೋ ಒಂದು ಕ್ವಶನ್ ಮಾರ್ಕ್ ಎಲ್ರಿಗೂ ಕಾಡೇ ಕಾಡುತ್ತೆ. ಇವತ್ತೊಂದು ಜಾಗದಲ್ಲಿ ನಿಂತ್ಕೊಂಡು ಅಷ್ಟು ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಭಿಕ್ಷೆ ಬೇಡಿ ಆ ಸಂಪಾದನೆ ಮಾಡಿದ್ರೆ ಅಷ್ಟು ದುಡ್ಡು ಅವ್ರಿಗೆ ಹೋಗುತ್ತಾ, ಇಲ್ಲ ಅದರಿಂದ ಬೇರೆ ಏನಾದ್ರು ಇದೆಯಾ ಕಾಣದ ಕೈವಾಡಗಳು, ಯಾರಿಗೂ ಗೊತ್ತಿಲ್ಲ. ಬಟ್ ಬೆಂಗಳೂರಲ್ಲಿ ಮಾತ್ರ ಈ ಥರದ್ದು ಬೇಜಾರು ನಡೀತಿದೆ. ಪ್ರತಿ ಸಿಗ್ನಲ್ಲು ಸಿಟಿಯಿಂದ ಔಟ್ ಸೈಡ್ ಇಲ್ಲ, ಸಿಟಿ ಒಳಗಡೆ, ಅದು ಮೇಯ್ನ್ ಮೇಯ್ನ್ ಏರಿಯಾ ನೀವು ನೋಡಿ, ಎಲ್ಲೆಲ್ಲಿ ಜಾಸ್ತಿ ಅಪಾರ್ಟ್ಮೆಂಟ್ಸು, ವಿಲ್ಲಾಗಳು, ಸ್ವಲ್ಪ ಸಾಫ್ಟ್ವೇರ್ ಕಂಪ್ನಿಗಳು ಎಲ್ಲೆಲ್ಲಿ ಯಾವ್ಯಾವ ಭಾಗದಲ್ಲಿ ಜಾಸ್ತಿ ಇರುತ್ತೆ, ರಿಚ್ ಪೀಪಲ್ಸ್ ಜಾಸ್ತಿ ಓಡಾಡ್ತಾರೆ ಅಂಥ ಜಾಗದಲ್ಲಿ ನಾಲ್ಕು ಸಿಗ್ನಲ್ ಇತ್ತು, ನಾಲ್ಕು ಕಡೆನೂ ಒಬ್ಬೊಬ್ರು ಕಂಪಲ್ಸರಿ ಇದ್ದೇ ಇರ್ತಾರೆ ಭಿಕ್ಷೆ ಬೇಡರು. ಯಾಕೆಂದ್ರೆ ಅಂಥ ಜಾಗದಲ್ಲಿ ಹತ್ತು ಇಪ್ಪತ್ತು ಐವತ್ತಕ್ಕೆಲ್ಲ ಲೆಕ್ಕ ಇಲ್ಲ. ಕೆಲವರು ನೂರು ನೂರು ರೂಪಾಯಿ ಕೊಟ್ಟೋಗೋರು ಇದ್ದೇ ಇರ್ತಾರೆ. ಕೆಲವರು ಕನಿಕರ ಅಯ್ಯೋ ಅನ್ನೋರು ಇರ್ತಾರಲ್ವ, ಮರುಗು ಒಂಥರ ಫೀಲಿಂಗ್ ಇರೋರು, ಒಬ್ರು ಕಷ್ಟದಲ್ಲಿ ನೋಡಿರೋ ಮರುಗೋರು ಇದ್ದೇ ಇರ್ತಾರೆ. ಅಂಥವ್ರು ಐವತ್ತು ನೂರನೇ ಎತ್ತು ಕೊಟ್ಬಿಡ್ತಾರೆ, ತಲೆ ಕೆಡಿಸಿ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾರೆ. ಅವರು ಸ್ಯಾಲರಿ ತಿಂಗಳಿಗೆ ಐವತ್ತು ರೂಪಾಯಿ ನೂರು ರೂಪಾಯಿ ಯಾವ ಲೆಕ್ಕ ಅಂತ ಕೊಟ್ಬಿಡ್ತಾರೆ. ಹಾಗಾಗಿ ಈ ಥರ ಜಾಗದಲ್ಲಿ ಹೆಚ್ಚಾಗಿ ಭಿಕ್ಷೆ ಬೇಡೋರು ಜಾಸ್ತಿ ಇರ್ತಾರೆ. ರಿಚ್ ಅಂತ ಇರ್ತಕ್ಕಂಥ ಅಪಾರ್ಟ್ಮೆಂಟ್ಸು, ವಿಲ್ಲಗಳು, ಸಾಫ್ಟ್ವೇರ್ ಕಂಪ್ನಿಗಳು ಅಬ್ಸರ್ವ್ ಮಾಡಿ ನೋಡಿ. ಅಂಥ ಜಾಗದಲ್ಲಿ ನೀವು ಬೇಕಾದ್ರೆ ಒನ್ ಅವರ್ ಟೈಮ್ ಕೊಟ್ಟು ಅಬ್ಸರ್ವ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಂಪಾದನೆ ಆಗ್ತಾಯಿದೆ ಅವರಿಗೆ, ಎಷ್ಟು ಭಿಕ್ಷೆ ಬೇಡ್ತಾ ಇದೆ ಬರ್ತಾ ಇದೆ ಅಂತವ. ಈ ವಿಡಿಯೋ ನೋಡಿ ತುಂಬ ಜನ ಕೆಟ್ಟ ಕಮೆಂಟ್ಸ್ ಹಾಕ್ಬೋದು, ಯಾರಲ್ಲಿ ಏನಾರು ಅಂದ್ಕೋಬೋದು, ಅದು ನಿಮ್ಮ ಅನಿಸಿಕೆ. ನನ್ನ ಅನಿಸಿಕೆ ನಾನು ನೋಡಿದ ಮಾತ್ರ ಹೇಳ್ತಾ ಇದ್ದೀನಿ ಅಷ್ಟೇ, ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಯಾಕೆಂದರೆ ಪ್ರತಿನಿತ್ಯ ನಾವು ಓಡಾಡೋದ್ರಿಂದ ಬೆಂಗಳೂರಲ್ಲಿ ಗೊತ್ತಾಗುತ್ತೆ. ಇವತ್ತು ಎಲ್ಲ ಒಂದು ಕಂಪ್ನಿ ಒಳಗಡೆ ಕೆಲಸ ಮಾಡಿದವ್ರಿಗೆ ಏನು ಗೊತ್ತಾಗಲ್ಲ, ಏ ಬಿಡಪ್ಪ ಭಿಕ್ಷೆ ಬೇಡಾರೆ ಅವರೆಲ್ಲ ದಿನಕ್ಕೆ ನೂರು ಇನ್ನೂರು ಮಾಡ್ತಾರೆ ಇವರೆಲ್ಲ, ಅದನ್ನೇ ಒಂದು ದೊಡ್ಡ ಹೈಲೈಟ್ ಮಾಡಿ ಹೇಳ್ತಾ ಇದ್ದಾರೆ, ಅವ್ರು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅಂತವ. ಬಟ್ ಇಲ್ಲ, ನಾವು ನೋಡಿರೋದು ಬೆಳಿಗ್ಗಿಂದ ಸಂಜೆವರೆಗೂ ಎಷ್ಟು ಸಿಗ್ನಲ್ ದಾಟ್ತೀವಿ, ಎಷ್ಟು ಸಿಗ್ನಲ್ ನಿಂತ್ಕೊಂತೀವಿ ನಮಗೆ ಗೊತ್ತದು. ಬೆಳಿಗ್ಗೆ ಹತ್ತು ಅವರ್ ಗಾಡಿ ಓಡಿಸ್ತಾ ಇರ್ತೀವಲ್ವ, ಹಂಗಾಗಿ ಪ್ರತಿಯೊಂದು ಸಿಗ್ನಲಲ್ಲೂ ಇದ್ದೇ ಇರ್ತಾರೆ, ಕಲೆಕ್ಷನ್ ಆಗ್ತಾನೆ ಇರುತ್ತೆ. ಬಟ್ ಇದು ಎಷ್ಟು ಲಕ್ಷಾಂತರ ರೂಪಾಯಿ ಕಲೆಕ್ಷನ್ ಆಗ್ತಾ ಇದೆ, ಅದು ಏನು ಮಾಡ್ತಾ ಇದ್ದಾರೆ, ಆ ದುಡ್ಡು ಎಲ್ಲಿ ಹೋಗ್ತಾ ಇದೆ ಯಾರಿಗೂ ಗೊತ್ತಿಲ್ಲ.
ಇದೇ ಒಂದು ಲಾಸ್ಟ್ ಒಂದು ಹೊಸಕೋಟೆ ಹತ್ರನೇ ಎಲ್ಲ ಒಂದು ನೋಡಿದ್ದು, ಯಾವುದೋ ಒಂದು ಅಜ್ಜಿ ಭಿಕ್ಷೆ ಬೇಡಿ ಬೇಡಿ ಮೂಟೆ ಮೂಟೆಗಟ್ಟಲೆ ದುಡ್ಡಿಕ್ಕಿತ್ತು. ಅದನ್ನ ಯಾವುದೋ ಒಂದು ಸ್ಕೂಲ್ಗೆ ಡೊನೇಷನ್ ಆಗಿ ದಾನ ಕೂಡ ಮಾಡಿದೆ ಅಜ್ಜಿ. ಅದು ಕೂಡ ಫುಲ್ ಸೋಷಿಯಲ್ ಮೀಡಿಯಾದಲ್ಲಿ ನ್ಯೂಸಲ್ಲೆಲ್ಲ ಫುಲ್ ಸ್ಪ್ರೆಡ್ ಆಯ್ತು ಆ ವಿಡಿಯೋ. ತುಂಬ ಹೆಲ್ಪ್ ಮಾಡಿದೆ ಈ ಅಜ್ಜಿ. ಇಷ್ಟು ಭಿಕ್ಷೆ ಬೇಡಿ ಲಕ್ಷಾಂತರ ರೂಪಾಯಿ, ಎಷ್ಟೋ ಲಕ್ಷಾಂತರ ರೂಪಾಯಿ ಹಣನ ಬರೀ ಚಿಲ್ಲರೆಗಳು, ಕಾಯಿನ್ಗಳು, ಐದು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ, ಐವತ್ತು ರೂಪಾಯಿ ಕಾಯಿನ್ಗಳು ಮೂಟೆ ಮೂಟೆ ಎಲ್ಲ ಫೋಲ್ಡ್ ಆಗಿರೋದು ಒಂದು ಚೀಲದಲ್ಲಿ ಫುಲ್ ಇತ್ತು. ಇದನ್ನ ದಾನ ಕೂಡ ಮಾಡ್ತಾವ ಅಜ್ಜಿ. ತುಂಬ ಅಪ್ರಿಷಿಯೇಟ್ ಅಪ್ರಿಷಿಯೇಟ್ ಮಾಡಿರೋ ಅಜ್ಜಿನ ಈ ಥರದವ್ರು. ಹಂಗಾಗಿ ಇನ್ನೂ ಈ ಥರದವ್ರು ಎಷ್ಟು ಜನ ಎಲ್ಲೆಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಭಿಕ್ಷೆ ಬೇಡ ದುಡ್ಡೆಲ್ಲ ಎಲ್ಲೋಗ್ತೈತೆ ಅಂತಲೇ ಗೊತ್ತಿಲ್ಲ. ಅದೇನಾದ್ರು ಗೊತ್ತಿದ್ರೆ ಖಂಡಿತ ತಿಳಿಸ್ಕೊಡಿ ಕಮೆಂಟ್ ಬಾಕ್ಸಲ್ಲಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.